ಗೊತ್ತು,
ಎಲ್ಲ ಮೂವ್ ಮಾಡ್ತಾರೆ. ಸಾಮಾನ್ಯ ಇದ್ರೆ ಮುಂದೆ ಹೋಗ್ಬಿಡ್ತೀವಿ ಅಷ್ಟೇ ಸರ್. SC ಇದ್ರೆ ಕಂಪ್ಲೀಟ್ ಎಲ್ಲ 16.
ಈಚ್ ಅಂಡ್ ಎವ್ರಿ ಮನಿ ಮನಿ ಹೋಗಿ ವಿಸಿಟ್ ಮಾಡ್ತೀವಿ. ಫಸ್ಟ್ ಟೋಟಲಿ SC ಜನ ಎಷ್ಟು ನಮ್ಮ Humnabad ತಾಲೂಕದಾಗ ಇನ್ನು ಪ್ರಾಪರ್ Humnabad ಒಂದೇ ಮಾಡ್ತಾರೆ?
ಎಲ್ಲ
ಎಲ್ಲ ಊರು. ಅದು ಫಸ್ಟ್ ಅವ್ರ ಮನೆಗೆ ಹೋಗಿ ಎಷ್ಟು ಜನ ಇದ್ದಾರೆ, ಈಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಇರ್ಲಿಲ್ಲ, ಅವ್ರು ಬಾಂಬೆ ಹೋಗಿರೋ ಅಂದ್ರೆ ಬಾಂಬೆ ಅಂತ ಮೆನ್ಷನ್ ಮಾಡ್ತಾರೆ, ಏನು ಯಾರ ಕೆಲ್ಸಕ್ಕೆ ಹೋಗಿದಿರ್ತಾರ?
ಅದಕ್ಕೊಂದು 4 ಟೈಮ್ ಸರ್.
ಅದು ಬೇರೆ. ಮತ್ತೆ ಅದಕ್ಕೆ ಮತ್ತೆ ಮತ್ತೆ ಮನೆಗೆ ಹೋಗ್ಬೇಕಾ?
ಮೂರು ಹಂತ ಫಸ್ಟಿಗೆ ಕಡಿಮೆ ಹೋಗೋದು. ಇನ್ನೊಂದು ಎಲ್ಲಿ ಇರುತ್ತೆ ಅದೇ ಕ್ಯಾಂಪ್ ಮಾಡ್ಕೊಂಡು ಕಳ್ಸೋದು. ಇಲ್ಲಾಂದ್ರೆ ಅವರಿಗೆ ಒಂದು ಮಾಹಿತಿ ಕೊಟ್ಟು ಮೊಬೈಲ್ ಆನ್ಲೈನ್ ಅವರೇ ಕ್ವಶನ್ ಮಾಡೋದು.
ಓಕೆ ಓಕೆ ಅಂದ್ರೆ ನಿಮ್ಗೆ ಒಂದು Humnabad ವಸ್ತು ಮನೆ ಮುಗಿಲಕ್ಕೆ ಎಷ್ಟು ದಿನ ಆಗ್ತದೆ? ಎಷ್ಟು ಜನ ಇದಕ್ಕೆ ಇದು ಮಾಡಿರಿ ನೀವು?
255 ಜನ ಸರ್.
255 ಜನ.
DL ಒಳಗೆ 20 ಜನ ಸೂಪರ್ವೈಸರ್ ಒಳಗೆ ಆರು ಜನ ಮಾಸ್ಟರ್ ಟ್ರೈನಿಂಗ್ ಸರ್.
ಅದು ಟೋಟಲ್ ಒಂದು ಎಷ್ಟು ಜನ ಇದ್ರೆ ಎಲ್ಲ ಕಲ್ತು? 300 ಜನ ಕಲ್ತು ಈಗ ನೀವು ಪೂರ ಇಡೀ ನಮ್ಮ Humnabad ತಾಲೂಕ ಮಾಡ್ತಾರೆ. ಇದಕ್ಕೆ ಟೈಮ್ ಪೀರಿಯಡ್ ಇದೆಯಾ ಏನಿದೆ? ಒಳ್ಳೆ 12 ಡೇಸ್ ಮಾಡಬೇಕು.
ಸಪೋಸ್ ಆ ಸಂದರ್ಭದಲ್ಲಿ ಸಿಗಲಿಲ್ಲ ಅಂತಂದ್ರೆ, ಸೊ 19 ಟು 21st ವರೆಗೆ ಆ ಬೂತ್ ಲೆವೆಲ್ ಕ್ಯಾಂಪ್ ಮಾಡ್ತಾರೆ ಸರ್.
ಅಂದ್ರೆ ಕ್ಯಾಂಪ್ ಏನ್ ಮಾಡ್ತಾರೆ, ಬಿಫೋರ್ ಕಾಲೋನಿ ಹೇಳ್ತಾರ?
ಹೌದು ಸರ್.
ಒಂದು ಡೊಂಗುರ ಅಥವಾ ಯಾವ್ದಾರ ಮೆಸೇಜ್ ಇರಲಿ. ಓಕೆ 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 ಚಲೋ, ಆಲ್ the best ಎಲ್ಲರಿಗೆ, all the best, all the best. ಹೌದಾ sir? All the best madam, all the best. Okay, thank you sir, thank you ಎಲ್ಲರಿಗೂ, ಆಲ್ the best.